ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಹದಿನೇಳರ ತಪ್ತೇಶ್ವರ ಕಾಲೋನಿಯಲ್ಲಿ ತಪ್ತೇಶ್ವರ ಕಾಲೋನಿ ಬಾಯ್ಸ್ ತಂಡದಿಂದ ಅದ್ದೂರಿಯಾಗಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಸೋಮವಾರ ರಾತ್ರಿ ತಪ್ತೇಶ್ವರ ಕಾಲೋನಿ ಮುಂಭಾಗದಲ್ಲಿ ಯುವ ಮುಖಂಡರಾದ ಶೇಖರ, ಬುಲೆಟ್ ಶಿವ, ಶಿವಕುಮಾರ್, ಕಿರಣ್, ರಾಮು, ಹರೀಶ್, ಚಂದು, ಮೋಹನ್, ರವಿ, ಮುರಳಿ, ಮಧು, ರಘು ನೇತೃತ್ವದಲ್ಲಿ ತಪ್ತೇಶ್ವರ ಕಾಲೋನಿಯ ಬಾಯ್ಸ್ ತಂಡ ಹಮ್ಮಿಕೊಂಡಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮದಲ್ಲಿ ತಪ್ತೇಶ್ವರ ಕಾಲೋನಿಯ ಮುಖಂಡ ಪ್ರತಾಪ್, ನಗರಸಭಾ ಸದಸ್ಯ ಮಹಮ್ಮದ್ ಶಫೀಕ್, ಜನಾರ್ದನ್, ಡಾಬರ್ ಮಂಜು, ಅನ್ಸರ್, ಚಾಂದ್ ಪಾಷ ಮತ್ತಿತರರು ಪಾಲ್ಗೊಂಡು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಮಕ್ಕಳೊಂದಿಗೆ ಬೃಹದಾಕಾರದ ಕೇಕ್ ಕತ್ತರಿಸಿ ಸಿಹಿ ಹಂಚಿ ಅನ್ನದಾನ ಮಾಡುವುದರ ಮೂಲಕ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು.
ಜೈ ಭೀಮ್, ಜೈ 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 ಭೀಮ್. ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಅಣ್ಣ, ಏಯ್ ಏಯ್, ಜರ್ಗಣ್ರಿ. ಅಣ್ಣ, ಬನ್ನಿ ಅಣ್ಣ ಇಲ್ಲಿ.
ಸಂತೋಷದ ದಿನ. ಈ ದಿನ ನಮ್ಮ ಭೀಮರಾವ್ ಅಂಬೇಡ್ಕರ್ ಸಾಹೇಬರು ಹುಟ್ಟಿದ ದಿನ. ಇವತ್ತು ಸಂವಿಧಾನ ಏನಂತ ತಿಳಿಸ್ಕೊಟ್ಟಿರುವಂತಹರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಇವತ್ತು ನಾವೆಲ್ಲ ಈ ಸ್ಥಾನಮಾನಗಳಲ್ಲಿ ಇದೀವಿ ಅಂದ್ರೆ ಅವರ ಸಂವಿಧಾನ ಅಡಿಯಲ್ಲಿ ನಾವಿದ್ದೀವಿ. ಅವರು ಆದರ್ಶಗಳನ್ನು ನಾವೆಲ್ಲ ಪಾಲಿಸ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ. ನಮ್ಗೆಲ್ಲ ತಿಳಿದಿರೋ ಪ್ರಕಾರ ನಮ್ಗೆ ಎಲ್ಲಾ ಪಕ್ಷದವರು ಉಪಯೋಗಿಸ್ಕೊಂತಾರೆ. ಇವತ್ತು ಆ ಹಕ್ಕು ಏನಂದ್ರೆ ಆ ವೋಟಿಂಗ್ ಹಕ್ಕು. ಇವತ್ತು ಅದೇ ವೋಟ್ ಪವರ್ ಇಲ್ಲದೆ ಇದ್ದಿದ್ರೆ ನಾವು ಮುಸ್ಲಿಂ ಆಗಿ ಏನ್ ಪ್ರಯೋಜನ ಇರ್ತಾ ಇರ್ಲಿಲ್ಲ, ಒಬ್ಬ ದಲಿತನಾಗಿನೂ ಏನ್ ಪ್ರಯೋಜನ ಇರ್ತಾ ಇರ್ಲಿಲ್ಲ. ಇವತ್ತು ಎಲ್ಲಾ ರಾಜಕೀಯ ವ್ಯಕ್ತಿಗಳು ಇವತ್ತು ನಮ್ಗೆ ಸ್ಥಾನಮಾನ ಎಲ್ಲ ಕೊಡ್ತಾರಂದ್ರೆ ಆ ವೋಟಿಂಗ್ ಪವರ್ ಇಂದ ಅಷ್ಟೇ. ಆ ಸಂವಿಧಾನ ಅಡಿಯಲ್ಲಿ ಇವತ್ತು ನಾವೇನು ಸಾಧನೆ ಮಾಡಿದ್ದೀನಿ, ನಾನು ಒಬ್ಬ ಕೌನ್ಸಿಲರ್ ಕೂಡ ಆಗಿದ್ದೀನಿ, ನಮ್ಮ ಎಲ್ಲ ಫ್ಯಾಮಿಲಿಯವ್ರ ಕೌನ್ಸಿಲರ್ಗಳಾಗಿದ್ದೀವಿ. ಇವತ್ತು ನಮ್ಗೆ ಗುರುತಿಸ್ತಾರಂದ್ರೆ ಆ ಹಕ್ಕು ಕೊಟ್ಟಿರುವಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್. ಇವತ್ತು ಅವರ ಆಶ್ರಯದಲ್ಲಿ ನಾವೆಲ್ಲ ಬದುಕ್ತಾ ಇದೀವಿ. ಇವತ್ತು ಏನ್ ಈ ಮಕ್ಕಳೆಲ್ಲ ಇದ್ದಾರೆ, ಆ ಮಕ್ಕಳದು ಬಾಬಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಆದರ್ಶಗಳನ್ನು ಪಾಲಿಸ್ಕೊಳ್ಳೋಕೆ ಇವತ್ತು ಇವರೆಲ್ಲ ಉದಾಹರಣೆಗಳು. ಇವತ್ತು ನಾವೇನಿದೀವೋ ಭಾರತ ದೇಶದಲ್ಲೇ ಇವತ್ತು ನಾವೇನಿದೀವೋ ಆ ಸಂವಿಧಾನ ಅಡಿಯಲ್ಲಿ ನಾವು ಬದುಕ್ತಾ ಇರುವಂತದ್ದು, ಆ ಹಕ್ಕು ಕೊಟ್ಟಿರುವಂತದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್. ಇವತ್ತು ನಮ್ಮ ಹಬ್ಬ ಹೇಗ್ ನಾವು ಆಚರಣೆ ಮಾಡ್ಕೊಂತೀವೋ ಎಲ್ಲಾ ರೀತಿಯ ಹಬ್ಬಗಳು ಸುಮಾರು ವರ್ಷಗಳಿಂದ ಏನು ನಮ್ಮ ತಪ್ತೇಶ್ವರ ಕಾಲೋನಿ ಇರ್ಬೋದು, ಅಕ್ಕಪಕ್ಕದಲ್ಲಿ ಎಲ್ಲಾರು ಸೇರಿ ನಾವು ಒಟ್ಟಾಗಿ, ನಮ್ದೇನು ಭೇದ ಭಾವಗಳೇ ಇಲ್ಲ. ಇವತ್ತವರೆಗೂ ನಮ್ಮ ಹಿರಿಯರೆಲ್ಲ ಇದಾರೆ ಇಲ್ಲಿ. ಇವತ್ತು ಏನ್ ನಮ್ಮ ಕ್ಯಾಸ್ಟ್ ಫೀಲಿಂಗ್ಸ್ ಇನ್ನೊಂದು ಮತ್ತೊಂದೇನಿಲ್ಲ, ನಾವೆಲ್ಲ ಒಗ್ಗಟ್ಟಾಗಿ ಏನೇ ಕಷ್ಟ ಸುಖ ಇದ್ರೇನು ಅವ್ರು ನಮ್ ಜೊತೆಲಿ ಇರ್ತೀವಿ, ನಾವು ಅವ್ರ ಜೊತೆಲಿ ಇರ್ತೀವಿ. ಇವೆಲ್ಲ ನಮ್ಗೆ ಹೇಳ್ಕೊಟ್ಟಿರುವಂತವ್ರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್. ಇವತ್ತು ನಮ್ಮ ಹಬ್ಬಗಳು ಹೇಗೆ ಆಚರಣೆ ಮಾಡ್ಕೊಳ್ತೀವೋ ಅದೇ ರೀತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರ ಹಬ್ಬವನ್ನು ಇವತ್ತು ಹಬ್ಬನ ಹೇಳಿ ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವೆಲ್ಲ ಸೇರಿ ಆಚರಣೆ ಮಾಡ್ತಾ ಇದೀವಿ. ನಮ್ಗೆ ಈ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಹಿರಿಯ ನಾಯಕರು, ಕಿರಿಯ ನಾಯಕರು, ನಮ್ಮ ಸ್ನೇಹಿತರು ಎಲ್ಲರಿಗೂ ಕೊಟ್ಟಿರೋದಕ್ಕೆ ಧನ್ಯವಾದಗಳು.
ಏಪ್ರಿಲ್ ಏಪ್ರಿಲ್ ಹದಿನಾಲ್ಕರಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮ ದಿನಾಚರಣೆಯನ್ನು ಈ ತಪ್ತೇಶ್ವರಿಯ ಕಾಲೋನಿಯ ಎಲ್ಲ ನಾಗರಿಕರು, ಬಂಧುಗಳು ಹಾಗೂ ಹಿರಿಯರು ಎಲ್ಲ ಈ ಸೇವೆ ಭಾಗವಹಿಸಿ ಈ ಕಾಲೋನಿಯ ಎಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಂದು ವರ್ಷನೂ ಈ ತರ ಆಚರಣೆ ಮಾಡ್ತಾ ಮುಂದೆ ಬಂದಿದ್ದಾರೆ. ಹಾಗೂ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಈ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರೆದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರು ಕೊಟ್ಟಿರೋ ಒಂದು ನಿಟ್ಟಿನಲ್ಲಿ ನಾವೆಲ್ಲನೂ ಪ್ರತಿಯೊಂದು ಕಾನೂನು ರೀತಿಯಲ್ಲಿ ಇವತ್ತು ಈ ದೇಶದಲ್ಲಿ ಓಟು ಹಕ್ಕು ಬರಬೇಕಾಗಿದ್ರೆ ನಮ್ಮ ಮುಸಲ್ಮಾನ್ ಬಾಂಧವ್ರಿಗೂ, ಪ್ರತಿಯೊಂದು ದಲಿತರಿಗೂ ಅವರು ಕೊಡುಗೆ ಕೊಟ್ಟಿರೋಂಥ ಈ ದೇಶದಲ್ಲಿ ಎಲ್ರೂ ತುಂಬಾ ಸಂತೋಷವಾಗಿ ಈ ಹಬ್ಬವನ್ನು ಆಚರಿಸಿ ತುಂಬಾ ಸಂತೋಷದಿಂದ ಎಲ್ಲರೂ ಬಾಳು ಬದುಕ್ತಾ ಇದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಇದೇ ವರ್ಷ ವರ್ಷ ಇದೇ ತರ ಆಚರಣೆ ಮಾಡಿ ಅವರ ಏನು ಅವ್ರ ನೇತೃತ್ವದಲ್ಲಿ ಕನಸನ್ನು ಕಂಡಿದ್ರು ಅದನ್ನ ನನಸಾಗಿ ಇವತ್ತು ಎಲ್ರೂ ಈ ಹಬ್ಬವನ್ನು ಆಚರಿಸಿ ಎಲ್ಲರೂ ಸಂತೋಷ ಪಡುವಂತೆ ಈ ಹಬ್ಬಕ್ಕೆ ಎಲ್ಲರೂ ಕೈ ಜೋಡಿಸಿ ಇದೇ ವರ್ಷ ವರ್ಷ ಮುಂದೆ ವರ್ಸ್ಕೊಂಡು ಹೋಗ್ಬೇಕಂತ ಹೇಳಿ ತಮ್ಮ ಎಲ್ಲರಲ್ಲೂ ನಾನು ಗೌರವವನ್ನು ಪ್ರಾರ್ಥಿಸ್ತೇನೆ.
ಏನು ಇವತ್ತು ನಾವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಿಸ ಆಚರಣೆ ಮಾಡ್ತಾ ಇದ್ದೀವೋ, ನಾವು ಐದು ಸಾವಿರ ವರ್ಷಗಳ ಐದು ಸಾವಿರ ವರ್ಷಗಳ ಅಸ್ಪೃಶ್ಯತೆಯನ್ನ ಕೇವಲ ಐವತ್ತು ವರ್ಷಗಳಲ್ಲಿ ಈ ದೇಶಕ್ಕೆ ಯಾವ ತರ ಈ ದೇಶವನ್ನು ಮುನ್ನಡೆಸಬೇಕು, ಈ ದೇಶ ಯಾವ ತರ ಇರಬೇಕು, ಅಸ್ಪೃಶ್ಯರನ್ನು ಯಾವ ತರ ನೋಡ್ಬೇಕು, ಮತ್ತೆ ಅಲ್ಪಸಂಖ್ಯಾತರನ್ನು ಯಾವ ತರ ನೋಡ್ಬೇಕು, ಹಿಂದುಳಿದ ವರ್ಗಗಳನ್ನು ಯಾವ ತರ ನೋಡ್ಬೇಕು ಅಂತ ಹೇಳ್ಕೊಟ್ಟವರೇ ಅಂಬೇಡ್ಕರ್. ಏನು ನಾವು ಐದು ಸಾವಿರ ವರ್ಷಗಳಿಂದ ಈ ದಲಿತರಿಗೆ, ಅಸ್ಪೃಶ್ಯರಿಗೆ ಒಂದು ಮಡಕೆ ಮುಂದೆ ಕಟ್ಕೊಂಡು, ಒಂದು ಪರಕೆ ಹಿಂದೆ ಕಟ್ಕೊಂಡು ಹನ್ನೆರಡು ಗಂಟೆ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಲ್ಲಿ ಮಾತ್ರ ನಾವು ಆಚೆಗೆ ಬರ್ಬೇಕಾಗಿದ್ದಂತ ಜನ ನಾವು. ಏನು ಎಸ್ ಸಿಗಳು ನಾವು ಇಲ್ಲಿ ಇದ್ದೀವೋ ಎಸ್ ಸಿಗಳು, ನಾವು ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ನಾವು ಆಚೆ ಬರ್ಬೇಕಾಗಿತ್ತು. ಯಾಕೆ ಆಚೆ ಬರ್ಬೇಕಾಗಿತ್ತಂದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸೂರ್ಯ ನಮ್ಮ ತಲೆ ಮೇಲೆ ಬರ್ತಾನೆ. ಆ ತಲೆ ಮೇಲೆ ಬಂದಾಗ ಬೇರೆಯವರ ಮೇಲೆ ನಮ್ಮ ನೆರಳು ಬೀಳಬಾರ್ದು, ಬಿದ್ರೆ ಅವರು ಅಶುದ್ಧ ಆಗ್ತಾರೆ. ನಾವೇನಾದ್ರೂ ಅವ್ರ ನೆರಳು ಅವ್ರ ಮೇಲೆ ಬಿದ್ರೆ ಅವ್ರ ಮೇಲಿಗೆ ಆಗ್ತಾರೆ. ಆದ್ರಿಂದ ನಾವು ಹನ್ನೆರಡು ಗಂಟೆಗೆ ಮಾತ್ರನೇ ಆಚೆಗೆ ಬರ್ಬೇಕಾಗಿದ್ದಂತ ಜನ ನಾವು ಐದು ಸಾವಿರ ವರ್ಷಗಳಿಂದ ಅದನ್ನ ಅನುಭವಿಸ್ಕೊಂಡು ಬಂದಂತ ನಾವು ಜನ ಐವತ್ತು ವರ್ಷಗಳಲ್ಲಿ ಈ ದೇಶದ ಇತಿಹಾಸವನ್ನೇ ಚೇಂಜ್ ಇದನ್ನ ಮಾಡಿ ಇವತ್ತು ನಾವು ಇಲ್ಲೆಲ್ಲ ಸೇರೋದಕ್ಕೆ ಎಲ್ಲರೂ ಒಂದು ಒಗ್ಗಟ್ಟಾಗಿ ಒಂದು ತಾಯಿಯ ಮಕ್ಕಳು ಸೇರೋ ಒಂದು ರೀತಿಯಲ್ಲಿ ಸೇರ್ಬೇಕಾದ್ರೆ ಕಾರಣ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಮತ್ತು ಈ ದೇಶದ ಕಾನೂನು. ಈ ದೇಶದನ್ನೇ ಒಂದು ಈ ರೀತಿ ಒಂದು ಬೇರೆ ರೀತಿಯನ್ನೇ ತೋರಿಸ್ಕೊಟ್ಟಂತವರು. ರಾಜರ ಕಾಲ, ಆ ಕಾಲ, ಈ ಕಾಲ, ಅವ್ರ ಕಾಲ, ಇವ್ರ ಕಾಲ, ನಮ್ಮನ್ನ ಬ್ರಿಟಿಷರು ಹೇಳುವರು ಇನ್ನೂರು ವರ್ಷಗಳ ಆಳಿದ್ರಿಂದ ಬ್ರಿಟಿಷರೇ ನಾವು ಈ ದೇಶಕ್ಕೆ ಬರದೇ ಇದ್ದಿದ್ರೆ ಏನು ಹಿಂದೂ ಹಿಂದೂ ಧರ್ಮದ ಪದ್ಧತಿಯಲ್ಲಿ ನಾವು ಅಸ್ಪೃಶ್ಯರಾಗಿದ್ವು, ಅದೇ ರೀತಿ ಇರ್ಬೇಕಾಗಿತ್ತು. ಬ್ರಿಟಿಷರು ಈ ದೇಶಕ್ಕೆ ಬಂದಿದ್ದರಿಂದ ಅಂಬೇಡ್ಕರ್ ಅವರು ಓದೋದಕ್ಕೆ ಏನೇನು ಅವ್ರಿಗೆ ಸವಲತ್ತುಗಳು ಕೊಡಬೇಕು, ಓದುವುದು ಮತ್ತು ನಮಗೆ ಏನ್ ರಿಸರ್ವೇಶನ್ ಬರಬೇಕು, ಬ್ರಿಟಿಷರ ಕಾಲದಿಂದ ಬ್ರಿಟಿಷರು ಈ ದೇಶಕ್ಕೆ ಬಂದಿದ್ರಿಂದಾನೇ ನಮ್ಗೆ ರಿಸರ್ವೇಶನ್ ಮತ್ತೆ ನಮ್ಮನ್ನ ಗುರುತಿಸಿದ್ದು ಕೂಡ. ಅದರ ಜೊತೆಯಲ್ಲಿ ಅಂಬೇಡ್ಕರ್ ಸಂವಿಧಾನ ಮತ್ತು ಕಾನೂನನ್ನ ನಮಗೆ ಅನುಕೂಲ ಮಾಡಿಕೊಟ್ಟು ಇವತ್ತು ಸಂವಿಧಾನ ಮುಖಾಂತರ ನಮ್ಮನ್ನ ಗುರುತಿಸ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಅಂಬೇಡ್ಕರ್ ಕಾರಣ. ಇವತ್ತು ನೂರ ಮೂವತ್ನಾಲ್ಕನೇ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಅಂದ್ರೆ ಅವ್ರು ಗುರುತಿಸಿಕೊಟ್ಟಂತ, ಅವ್ರ ಹಾಕೊಟ್ಟಂತ ಹೆಜ್ಜೆಯ ಮುಖಾಂತರ ನಾವು ಇಲ್ಲಿ ಒಂದು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಶುಭ ಸಂದರ್ಭವನ್ನ ಇಡೀ ಎಷ್ಟು ಈ ಚಿಂತಾಮಣಿ ಟೌನ್ ಇದೆಯೋ ಎಲ್ಲ ಕಡೆಗಳಲ್ಲೂ ಅಂಬೇಡ್ಕರ್ ಜಯಂತಿಗೆ ಆ- ಆಚರಣೆ ಆಗ್ಬೇಕು. ಮತ್ತೆ ಅಂಬೇಡ್ಕರ್ ಅವರ ಸಂವಿಧಾನ ಮತ್ತು ಕಾನೂನು ಇದೆಲ್ಲರಿಗೂ ಗೊತ್ತಾಗ್ಬೇಕು.